With Karnataka Bulldozers. And Vishnu, ನಾನು actually, let me begin with Vishnu, my brother. ಕಷ್ಟ ಇದು, CCL ನಡೆಸೋದೇ ಬಹಳ ಕಷ್ಟ ಇದೆ ಇದು. ಇಟ್ಸ್ ಕನ್ನಡ ಅರ್ಥ ಆಗುತ್ತಲ್ಲ ವಿಷ್ಣು? ಓಕೆ. ನಾಲ್ಕು ಟೀಮ್ ಒಟ್ಟಿಗೆ ಸ್ಟಾರ್ಟ್ ಆಗಿದೆ ಆ್ಯಕ್ಚುಲಿ. ಅದು ಇದೇ ಮೈದಾನದಲ್ಲಿ ನಾವು ಫಸ್ಟ್ ಮ್ಯಾಚ್ ಆಡಿದ್ದು ಮುಂಬೈ ಮೇಲೆ. ತುಂಬ ಅದ್ಭುತವಾದಂಥ ವಾತಾವರಣ ಅವತ್ತು. ಆ್ಯಂಡ್ ನಾವೆಲ್ಲರೂ ಚಿಕ್ಕ ಚಿಕ್ಕ ಗ್ರೌಂಡಲ್ಲಿ ಆಡ್ತಾ ಇದ್ವಿ. ಬಟ್ ಇಲ್ಲಿ ಅವತ್ತಿಗೆ ಒಂದು ಗ್ರೌಂಡ್ ಫುಲ್ ಆಗುತ್ತೆ, ಇಷ್ಟು ಜನಗಳ ಮಧ್ಯದಲ್ಲಿ ಆಡೋದು ಭಯ ಅಂದ್ರೆ ಏನು ಅಂತ ಅವತ್ತೇ ಅರ್ಥ ಆಗಿದ್ದು ನಮಗೆ. ಎಲ್ಲರೂ ನಡುಗ್ತಾ ಇದ್ರು. ಅದು ನಮಗೆ ಕೊಟ್ಟಂಥ ಒಂದು ಅದ್ಭುತವಾದ ಒಂದು ಎಕ್ಸ್ಪೀರಿಯನ್ಸ್ ಅಂದರೆ ಅದು ವಿಷ್ಣುಗೆ ನಾವು thanks ಹೇಳಲೇಬೇಕು. Thank you, Vishnu, for that wonderful gift, because we are all actors, cricketers, yes, but to a certain extent, limitations. We have our own limits, but you made it happen for every cricketer who's an actor. A certain dream come true, Vishnu. So on behalf of all the teams, just not Karnataka Bulldozers, I think all players, I want to thank you for making this beautiful product come up and then getting the industries together. ನಮ್ಮ ಚಿತ್ರರಂಗಗಳು ಎಲ್ಲರೂ ಬೇರೆ ಬೇರೆ ಭಾಷೆ ಏನಿತ್ತು, ಯಾವುದು ಅಟ್ಯಾಚೇ ಇರಲಿಲ್ಲ, ಸೇತುವೆ ಇರಲಿಲ್ಲ, ಏನೂ ಇರಲಿಲ್ಲ. ಯಾವುದೋ ಫಿಲ್ಮ್ ಫೇರ್ ಅವಾರ್ಡು ಅದು ಇದು ಅಂಥದ್ರಲ್ಲಿ ಸಿಗ್ತಾ ಇದ್ರು ಎಲ್ಲರೂ. He made it happen. So ಇಲ್ಲಿ ಏನಾಯಿತು, ಇವಾಗ ಬರ್ತಾ ಬರ್ತಾ ಚಿತ್ರರಂಗದಲ್ಲಿ ಪ್ರತಿಯೊಬ್ಬರು ಸಂಪರ್ಕ ಬೆಳೆಯೋಕ್ಕೆ ಸ್ಟಾರ್ಟ್ ಆಯಿತು, ಎಲ್ರದ್ದು ನಂಬರ್ಗಳು ಎಕ್ಸ್ಚೇಂಜ್ ಆಯಿತು. ಮುಂಚೆ ಎಲ್ಲ ನಾವು ಯಾವ್ದಾದ್ರು ಒಂದು ಕಲಾವಿದರು ಅಥವಾ ನಿರ್ದೇಶಕರು ಯಾರನ್ನಾರು ಹುಡ್ಕೊಂಡು ಹೋಗ್ಬೇಕು ಅಂದರೆ ಬಹಳ ಕಷ್ಟ ಇತ್ತು. He made it so easy for all of us. And today actually ಇವತ್ತಿಗೆ ನೀವೇನು ಪ್ಯಾನ್ ಇಂಡಿಯನ್ ಸಿನಿಮಾ ನೋಡ್ತಿರೋ, there is a collaboration of actors and exchange of technicians and stories. But I think this is the first all Indian product as a pan Indian, you can say. This is the first one. This is what made it happen. ಎಲ್ಲ ಚಿತ್ರರಂಗದಲ್ಲೂ ಪ್ಲೇಯರ್ಸ್ ಇದ್ದಾರೆ, ಪ್ಲೇಯರ್ಸಲ್ಲೂ ಅಭಿಮಾನಿಗಳಿರ್ತಾರೆ. ಸೊ ಆ ಅಭಿಮಾನಿಗಳು ಬೇರೆ ಚಿತ್ರರಂಗದಲ್ಲಿ ಬರುವಂಥ ಹೀರೋಗಳನ್ನ ಯಾರು ನೋಡೇ ಇರಲಿಲ್ಲ. ಭಾಳ ಹತ್ರದಲ್ಲಿ ಹತ್ರದಲ್ಲಿ ನೋಡಬೇಕಾದ್ರೆ ಭಾಳ ಖುಷಿ ಪಟ್ಟಿದ್ದು ನೋಡಿದ್ದೀನಿ ನಾನು ನಮ್ಮ ಎಲ್ಲ ಪ್ಲೇಯರ್ಸ್ ಆಗ. So they were all in awe of every actor and celebrity who came. ಕೆಲವು ಟೈಮ್ ಬೌಲಿಂಗು ಬ್ಯಾಟಿಂಗ್ ಎರಡೂ ಮಾಡೋಕ್ಕೆ ಮರ್ತ್ಬಿಡೋರು, ಯಾಕಂದ್ರೆ ಅವ್ರ ಫೇವ್ರೆಟ್ ಆ್ಯಕ್ಟರ್ ಆ ಕಡೆಯಿಂದ ಬೌಲಿಂಗು ಬ್ಯಾಟಿಂಗು ಮಾಡ್ತಾ ಇರೋರು. ಇದೆಲ್ಲ ನಡೆದಿದೆ. ಅವಾಗ ನಾನು ಭಾಳ ಹೋಗಿ ಹೋಗಿ ಉಬ್ಬಿಸ್ಬೇಕಿತ್ತು, ಅಯ್ಯೋ ನನ್ನ ಮಕ್ಕಳ ಸ್ಕೋರ್ ಮಾಡ್ರು, ಆಟೋಗ್ರಾಫ್ ಆಮೇಲೆ ತಗೊಳ್ಳಿ ಅಂತ. So it's been a very long journey actually. And ಒಂದೇ ಒಂದು ಖುಷಿನೂ ಇದೆ, ಬಟ್ ಒಂದೇ ಒಂದು ಬೇಜಾರೇನಂದರೆ ನಮ್ಮ ಚಿತ್ರರಂಗದಲ್ಲಿ ಇನ್ನೂ ಎಲಿಜಿಬಲ್ ಆಗಿರುವಂಥ ವಿಕೆಟ್ ಕೀಪರ್ ಸಿಕ್ಕಿಲ್ಲ ನನಗೆ. ಬೆಂಡ್ ಮಾಡ್ತಾನೆ ಇದ್ದಾರೆ 11 ವರ್ಷದಿಂದ ಇವರೆಲ್ಲ ಸೇರಿ. ಸೊ ಅಶೋಕ್ ಖೇಣಿ ಅವರು ಏನು ಹೇಳ್ತಾರೆ ಇಲ್ಲಿ ನೋಡಿ, ನಮ್ಮ ಓನರ್ ಎಷ್ಟು ಸರಳ ಜೀವಿ ಅಂದರೆ ನಾವೆಷ್ಟು ಕಪ್ ಗೆದ್ದಿದ್ದೀವಿ ಅಂತ ಅವ್ರಿಗೆ ಗೊತ್ತೇ ಇಲ್ಲ. ಸೊ ಮಾಯುಕನ್ ಕೇಳಬೇಕು, ಏನು ಮಾಡಿದೆ ಸಿಲ್ವರ್ ಕಪ್ಸ್ನೆಲ್ಲ ಅಂತ. 6 ಸಿಲ್ವರ್ ಕಪ್ಪು, 2 ಗೋಲ್ಡ್ ಗೆದ್ದಿದ್ದೀವಿ ಸರ್. ನಾವು ಫೈನಲ್ಸ್ಗೆ ಹೋಗಿರೋ most number of finals reach ಆಗಿರೋ ಏಕೈಕ ಟೀಮ್ ಇದು. ನೀವು ಕೂತ್ಕೊಂಡ್ಬಿಟ್ಟು ಏನು ಗೊತ್ತಿಲ್ಲದೆ ಇದ್ದೀರಿ ತಾವು. ನೀವು ನಮ್ಮನ್ನು ಲೀಡ್ ಮಾಡೋದಲ್ಲ, ನಮ್ಮ ಟೀಮ್ ನೋಡಿ, ಬರೀ ಬ್ರ್ಯಾಂಡ್ ಅಂಬಾಸಡರ್ಸ್ನ ನೋಡ್ತಾ ಕೂತ್ರೆ, ಹುಡುಗರು ನೋಡಿ ಸ್ವಲ್ಪ ಏನೇನು ಮಾಡ್ತಾ ಇದೀವಿ ಅಂತ. I'll come back to Vishnu again. I've seen his tough times. ನನಗೆ ಅವ್ರ ಕಷ್ಟ ಗೊತ್ತಿದೆ. ಆ್ಯಂಡ್ CCL ಯಾವ ಮಟ್ಟಕ್ಕೆ ಹೋಗ್ಬಿಟ್ಟಿತ್ತು ಅಂದರೆ, it had dipped so badly, and people like Ashok sir and everybody had invested a lot in it, and it was going down. And post pandemic ಅಂತೂ ನನಗೆ ಭಾಳ ಡೌಟ್ ಆದಾಗ we used to meet quite often, and somehow I just felt ಇದು ಮಲಗಬಾರ್ದು, ತುಂಬ ಕಷ್ಟಪಟ್ಟಾಗಿರುವಂಥ ಒಂದು ಪ್ರಾಡಕ್ಟ್ ಇದು CCL. So I was talking to Vishnu, and something in him also, I think, sparked ಒಂದು ಎಫರ್ಟ್ ಹಾಕಿದ್ರು, and ಎಲ್ಲ owners, they came back together and CCL happened again. And trust me, Vishnu, it is not a help or a support that I did for you. I think by bringing in CCL, you brought in a very big help and support to all the industries, and reviving it is the most beautiful thing you did again. So this collaboration should continue for a very long time about between industries. And Ashok sir ಬಗ್ಗೆ, I think I like this photo. Please retain this, because this is the only time he looks little worried. And I like that worry look on him for some reason. Otherwise, ಅವರಿಗೆ ಗೇಮಿಗೆ ಬರ್ತಾರೆ, ಗೇಮಲ್ಲೇ ಇರಲ್ಲ, ಓಡಾಡ್ಕೊಂಡಿರ್ತಾರೆ, ಸೋತ್ರೂ ಪರವಾಗಿಲ್ಲ, ಗೆದ್ರೂ ಪರವಾಗಿಲ್ಲ ಅಂತ. Please don't change. He has been a great, great friend, more than a owner. Ashok sir, thank you so much. I think the most wonderful owner we can have. Glamorous, wittiest, naughtiest, flirtiest, what more? ಇವ್ರು ಬಂದರೆ ಸಾಕು, ಆ್ಯಕ್ಚುಲಿ ಏನೋ ಗೊತ್ತಿಲ್ಲ, ನಮ್ಮ ಡಗೌಟಲ್ಲೂ ಬೇರೆ ಬೇರೆ ಹೀರೋಯಿನ್ಗಳೆಲ್ಲ ಬಂದು ಕೂರ್ತಾ ಇರ್ತಾರೆ ಅಶೋಕ್ ಅವರಿದ್ರೆ. ಸೊ ಆ ಖುಷಿ ನಮ್ಮ ಹುಡುಗರಿಗಿದೆ. ಬಟ್ ನಾವು ಸೋಲೋಕ್ಕೆಲ್ಲ ಇವರೇ ಕಾರಣ. ಎಲ್ಲರೂ ಕರೆದ ಡಗೌಟಲ್ಲಿ ಕೂರ್ತಾರೆ, ನಮ್ಮ ಹುಡುಗರು ಕ್ರಿಕೆಟ್ ಬಿಟ್ಟು ಬೇರೆ ಎಲ್ಲ ನೋಡ್ತಾ ಇರ್ತಾರೆ. ಸೊ ಈ ಸತಿ ಅಶೋಕ್ sir, one thing is for sure, the team is fit, ready.
I don't know, sir, what is the result of every match, but one thing is Karnataka Bulldozers, ನಾವು ಪ್ರತಿ ಸಲ ಮೈದಾನಕ್ಕೆ ಇಳಿದಾಗ ಒಂದು ಜೋಶ್ ತೊಗೊಂಡು ಇಳಿದಿದ್ದೀವಿ, ಒಂದು ಸ್ಪಾರ್ಕ್ ತೊಗೊಂಡು ಇಳಿದಿದ್ದೀವಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಅಪೋಸಿಷನ್ ಟೀಮಿಗೆ ಒಂದು ಚಿಕ್ಕ ಭಯ ಕೊಟ್ಟು ಇಳಿತೀವಿ. ಆ ಬ್ಲೂ ಅನ್ನೋದೇನಿದೆ ಸರ್, ಆ್ಯಕ್ಚುಲಿ ಬ್ಲೂ ಅಲ್ಲ ಸರ್, ಅದು ಒಂಥರ ಸಿಗ್ನಲಲ್ಲಿರೋ ರೆಡ್ ಇದ್ದಂಗೆ ಅದು ನಮ್ಮದು. ಆ ಕರ್ನಾಟಕ ಬುಲ್ಡೋಸರ್ ಅಂತ ಅದು ಅಂತ ಅನ್ಕೋತೀನಿ ನಾನು. And my boys are well fit and fine, thanks to coach Ritesh and Ayyappa. And CCL ಬ್ಯಾಂಗ್ಳೂರಲ್ಲಿ 8ನೇ ತಾರೀಕು ನಡೀತಾ ಇದೆ. ಮೊದಲನೇ ದಿನ ಇಲ್ಲೇ ಇನಾಗ್ರೇಷನ್. ಆ್ಯಕ್ಚುಲಿ ಬೇರೆ ಕಡೆ ಎಲ್ಲ ಕಡೆ ಹಾಕಿದ್ರು ಟೈಸ್, ನೀವು ನೋಡಿರ್ತೀರಿ. ಬಟ್ ನನಗೆ ವಿಷ್ಣು ಅವ್ರದ್ದು ಆಸೆ ಕೂಡ ಅದೇ ಇತ್ತು, that inauguration ಬ್ಯಾಂಗ್ಳೂರಲ್ಲಿ ಆಗಲಿ ಅಂತ. So somehow we managed to pull in one date, and I want to thank the KSCA admin for this wonderful gesture of giving us the stadium. And 8ನೇ ತಾರೀಕು ಇಲ್ಲಿ ಬ್ಯಾಂಗ್ಳೂರಲ್ಲಿ ನಡೆಯುತ್ತೆ. ಓಪನಿಂಗ್ ದಿನ ಇರುತ್ತೆ. And Hyderabad play, we are playing Hyderabad again, one of the toughest teams of CCL. ಒಂದು ಗ್ರೇಟ್ ಮ್ಯಾಚ್ ಆಗುತ್ತೆ ಅಂತ ಅನಿಸುತ್ತೆ. ಬಟ್ ಕರ್ನಾಟಕದಲ್ಲಿ ಬ್ಯಾಂಗ್ಳೂರಲ್ಲಿ ಯಾವಾಗ ನಡೆದ್ರು ಅದು ಬ್ಲೂ ವರ್ಸಸ್ ಯೆಲ್ಲೋ ಇದೆಯಲ್ಲ, ಮಜಾ ಬೇರೆ. ಅದೊಂದ್ಸರಿ ಮಿಸ್ ಆಗೋಯ್ತು ಈ ಸರಿ, ಬಟ್ ಪರವಾಗಿಲ್ಲ. Again, it's a wonderful team Andhra, Hyderabad, sorry, and we are looking forward to that game. And ನನ್ನ ಹುಡುಗರ ಬಗ್ಗೆ ನಾನು ಹೇಳಲೇಬೇಕು ದಟ್ 10 ವರ್ಷ ಏನು ಆಡ್ಕೊಂಡು ಬಂದಿದ್ದಾರೋ ಅವರು, ಒಂದು ರೂಪಾಯಿ ಆಸೆ ಪಡದೆ ಪ್ರತಿಯೊಬ್ಬರೂ ಅಷ್ಟು ವರ್ಷದಿಂದ ಬರೀ ಖಾಲಿ ಕೈಯಲ್ಲಿ ಹೋಗಿ ಬಂದಿರೋದು. ಯಾರು ಏನು ಒಂದು ರೂಪಾಯಿ ಎಕ್ಸ್ಪೆಕ್ಟ್ ಮಾಡ್ದೇ 10 ವರ್ಷದಿಂದ ಒಂದು ಟೀಮ್ ಒಂದು ರೂಪಾಯಿ ಎಕ್ಸ್ಪೆಕ್ಟ್ ಮಾಡದೆ ಹೋಗಿ ಆಡ್ಕೊಂಬಂದಿದ್ದಾರೆ ಅಂದರೆ ಇದು ಏಕೈಕ ಕರ್ನಾಟಕ ಬುಲ್ಡೋಸರ್ಸ್ ಮಾತ್ರ. ಇನ್ನು ಎಲ್ಲಾನು ಬೇರೆ ಆಗುತ್ತೆ. ಅದು ಕ್ರಿಕೆಟ್ ಮೇಲಿರೋ ಪ್ರೀತಿ, ನನ್ನ ಮೇಲಿರೋ ಗೌರವ, ಇವೆರಡಕ್ಕೂ ಸೇರಿ ಬಂದಿರೋದು. This time I think I am very happy that certain things have changed, dynamics have changed, and Ashok sir has lent us a helping hand in supporting my players. Thank you so much, sir. It means a lot to my players, whatever that is telling. And Vishnu, I wish you all the best, my friend. Let this CCL rock more and more. All right, thank you.
Thank you, thank you so much, Kichcha sir. ದಯವಿಟ್ಟು ಇಲ್ಲೇ ನಿಲ್ಬೇಕು, ಯಾಕಂತ ಹೇಳಿದ್ರೆ ನಾವು it's time to reveal our jersey. I request Vishnu sir and.